ಯವ್ವ ನಿನ್ನಂಗ ಅಡಿಗ್ಯಾಗ ನಮ್ಮ ಶಿಲ್ಪಕ್ಕ ಈಗ ಶಾನೆ ಆಗ್ತಾಳ. ಆಕಿನೂ ದರ್ರೊಂದು ಮಾಡ್ತಾಳವ ಯವ್ವ ನಮ್ಮ ಶಿಲ್ಪಕ್ಕ. ಶಿಲ್ಪಕ್ಕ ಹೋಗು, ಮಾಮಾಗ ಒಂದಿಟ್ಟು ತುಪ್ಪ ತಂದು ಹಾಕು, ಅಕ್ಕಗಟ್ ಹಾಕು. ಇವತ್ತೊಂದಿನ ಹಾಕಿನಿ ತಿಂದು ಸಾಯ್. ಮಂದಿ ಮೈದಾ ಹಿಟ್ಟಿನ ಬಿಸ್ಗಡಬು ಮಾಡ್ತಾರ, ನನಗೆ ಬೇಷ್ ಅನಿಸ್ಲಿಲ್ಲ. ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತಾರ ಯವ್ವ. ನಮ್ಮ ಶಿಲ್ಪಕ್ಕ ಆರೋಗ್ಯದ ಮ್ಯಾಗ ಕಾಳಜಿ ಭಾಳ ಯವ್ವ. ಅದು ಮೈದಾ ಹಿಟ್ಟು ತಿನ್ನೋದ ಬೇಡ ಅಂತ ಹೇಳ್ಬಿಟ್ಲು. ಈಗ ಮೈದಾ ಹಿಟ್ಟು ತರ್ಸೋದ ಬಿಟ್ಬಿಟ್ಟಿನಿ ನೋಡು ಅನ್ಸೂಯ. ಈಗ ಇದು ಮನ್ಯಾಗ ಗೋಧಿ ಹಾಕಿಸ್ಕೊಂಬಂದು ಹಿಟ್ಟಿತ್ತವ, ಅದನ್ನ ನಾದಿ ಮಾಡಿ ನೋಡು. ಬಿಸ್ಗಡಬು ಹಿಟ್ಟು ರುಚಿಗಾವಲ್ಲ? ಭಾಳ ರುಚಿಗಾವ ಬಿ.
ಒಂದು ದಿನ ಒಂದು ಕಪ್ ಚಾ ಸೋಸ್ಕೊಟ್ಟಿಲ್ಲ. ಏಕದಮ್ ಕಾದಿ ಹಂಗ ಶಿಲ್ಪ ಇಷ್ಟು ಚಂದ ಅಡಿಗೆ ಮಾಡಕಲ್ತಲ್ಲ.
ಅಡಿಗೆ ಮಾಡ್ತಿದ್ಲ, ನೀವ ನೋಡಿಲ್ಲ ಅಲ್ಲನ.
ನಾವ್ ಒಮ್ಮೆ ಶಿಲ್ಪ ಅಡಿಗೆ ಮಾಡೋದು ನೋಡೇ ಇಲ್ಲ. ಯಾವ ನೋಡಿದ್ರು ಬರೀ ಮಕ್ಕೊಳದ ಮಾಡ್ತಿದ್ಲು. ಏಕದಮ್ ಕೈ ಹೆಂಗ ಅಡಿಗೆ ಕಲ್ಕೊಂಡ್ಲು ಏನ?
ನೀವೇನ ಮೂರ್ ಹೊತ್ತು ಮನ್ಯಾಗ ಇರ್ತೀರಿ ನೋಡಾಕ? ಮನ್ಯಾಗಿದ್ರ ಎಲ್ಲ ನೋಡಿರನು, ಸುಮ್ ತಿನ್ರಿ.
ಹ್ಮ್ ಹ್ಮ್ ನಿನ್ನ ಮದುವೆ ಆಗಿಂದ ಎರಡು ಕೈಲಿ ತಿನ್ಸಕತ್ತಿಯಲ್ಲ.
ಏನ ಅಂದ್ರಲ್ಲ?
ಏನೂ ಇಲ್ಲ. ಅಯ್ಯೋ ಯಪ್ಪ, ಇವತ್ತು ಊಟ ಭಾಳ ಮಾಡ್ಬಿಟ್ಟೆ. ಹೊಟ್ಟೆ ವಜ್ಜೆ ಆಗ್ಬಿಟ್ಟತಿ. ನಿದ್ದೆ ಒಂದು ಬರಾಕತ್ತತಿ. ಒಂದಿಟ್ಟು ಅಡ್ಡ ಆಗುನ್. ಹೋರಿ ನೀವು ಒಂದ್ ಸ್ವಲ್ಪ ಅಡ್ಡ ಆಗೋರಿ.
ಏ ಮಗಳು ಕೂಡ ಇನ್ನೊಂದ್ ಎರಡು ಮಾತು ಮಾತಾಡ್ತೀನಿ ತಡ್ರಿ. ಅಲ್ಲನ ನೀವು ಹೋರಿ, ಯಾರನ್ನ ಕರ್ಕೊಂಡು ಆಕೆ ಕೂಡ ನಾ ಮಾತಾಡೋದೈತಿ.
ಏನ್ ಮಾತಾಡ್ತಾರ ಏನ್ ಕತಿನ.
ನೋಡುವ, ನಾನು ಏನೋ ಒಂದು ಮಾತು ಸಿಟ್ಟಿಗೆದ್ದು ಅಂದಿರ್ಬೋದು. ಅದನ್ನ ಮನಸ್ಸಿನಾಗ ಇಟ್ಕೋಬೇಡ ಅನ್ಸೂಯ. ಇಲ್ಲ ಸಿಗುವ, ಈಗ ಚಂದ ಮಾತಾಡ್ಸ್ಬಿಡು. ನಾ ಇಟ್ಟೊತ್ತಿದ್ರು ಮುಂಜಾನೆ ಹೊತ್ತು ಹುಚ್ಚ ಹಿಡ್ದು ಇದಕ್ಕೆ. ಇನ್ನ ಬರೋದು ಹೋಗುದು ಮಾಡಿವ. ಮತ್ತೆ ಏನು ತಿಳ್ಕೊಬೇಡವ, ಚಿಗವ ಸೊಟಕ್ ಪಿಟಕ್ ಮಾಡ್ತಾಳ, ಅದಕ್ಕೆ ಎದಕ್ಕೆ ಹೋಗ್ಬೇಕು ಅಂತ ಅನ್ಕೊಳಕ್ ಹೋಗ್ಬೇಡ. ಇನ್ನ ಸಿಟ್ ನೇಳಾಕ ಒಂದು ಮಾತು. ನಾ ಏನು ಹೊರಗೆ ನೆಕ್ಕೆಲ್ಲ, ನಾನು ಮನೇನ ಕೇಳಿದಿಲ್ಲವ, ನಿಮ್ಮ ಸ್ವಂತ ಚಿಗೋದಿಲ್ಲ. ಏನ ನಿಮ್ಮ ಅವನ ಸ್ಥಾನದಾಗ ಇದ್ಕೊಂಡು ಒಂದು ಮಾತು ಬೇದ್ರೂ ಬೇದಿರ್ಬೋದು, ಸಿಟ್ಟನು ಮಾಡಿರ್ಬೋದು. ಯಾವುದೋ ಮನುಷ್ಯನಿಗೆ ಹಾಕೊಳಕ್ ಹೋಗ್ಬೇಡ. ನಿನಗ ತವ್ರ ಮನಿ ಬಾಕ್ಲಿ ಯಾವಾಗಲೂ ತೆರೆದಿರ್ತತಿವ. ನಿನಗೆ ಆಸರ ಬ್ಯಾಸರ ಆತಂದ್ರ ಬಂದು ಒಂದು 10-15 ದಿನ ಇದ್ದು ಹೋಗು. ಮತ್ತೆ ಈಗೂ ಇರ್ತೀನಿ ಅಂದ್ರೆ ಇರೋವ. ಮತ್ತೆ ಇನ್ನೊಂದ್ಸತಿ ಬರ್ತೀನಿ ತಗೋ ಚಿಗವ. ನಿನ್ನ ಗಂಡಗಟ್ಟು ಹೇಳ್ಯವ, ನಿಂದಂಕ್ರು ರೊಟ್ಟಿ ತುಪ್ಪದ ಬಿತ್ತು, ಹಂಗ ನಿಮ್ಮ ತಂಗಿ ತೊಟ್ಟು ಎಲ್ಲರ ಒಂದು ಚಲೋ ಮಂತಾನ ಕೊಡೋಣ ಅಂತ ಹೊಂಟೋಗ್ತಾನ ಇದ್ದಿದ್ದು ನೋಡಂತೇಳು. ಸರ್ಕಾರಿ ಕೆಲಸದಾಗಿದ್ದವ್ ನೋಡಂತೇಳು. ಒಂದಿಟ್ಟು ಬೇಷಾಗ ಆಸ್ತಿ ಇರ್ಬೇಕು, ಆಸ್ತಿ ಇರ್ಬೇಕವ. ನೋಡಿವ, ನಮಗೂ ಕೈಯಾಗಿಲ್ಲ ಕೊಡಾಕ. ನಿನ್ ಹೆಂಗಾತು ಹಂಗ ಮತ್ತೆ ಆಕಿದು ಒಂದು ದಡಕ್ ಸೇರ್ಸಿದ್ವಿ ಅಂದ್ರೆ ಮುಗೀತ್ ನೋಡುವ. ನಮಗರ ಏನು ಹಿಂದದಾರ ಮುಂದದಾರ ಯಾರದಾರವ, ನೀವ ಇಬ್ರಲ್ಲ ನಮಗ. ಒಂದಿಟ್ಟು ಈ ತಂಗಿ ನಟು ಎಡ ಬಲ ನೋಡ್ಕೊಂತ ಹೋಗು, ಅದು ಮಳ್ಳೈತಿ. ನಮಗರ ನಿಮ್ಮನ್ನ ಬಿಟ್ಟು ಯಾರದಾರ ನನ್ನ ಮಗಳ. ಆಯ್ತು ಚಿಗ. ಯಾಕೆ ಬೇನ್ಸುಯ ಏನಾತ? ಯಾಕನ್ಬಿ ಒಂಥರ ತಲೆ ಸುತ್ತಂಗೆ ಆಕತತಿ. ಇವತ್ತ ನಶಿನ ಗೆದ್ದಿದ್ನಲ್ಲ, ಅದಕ್ಕೆ ಹಂಗೆ ಆಕತತಿ ಏನು? ಆಕಿ ಹೋಗ್ ಹೋಗು, ಅಡ್ಡ ಹೋಗಂಗಾರ. ಊಟದಾಗ ಹಾಕಿದ್ದು ಮದ್ದು ಕೆಲಸ ಮಾಡಕತ್ತತಿ. ಆಗ್ಬೇಕು ಆಗ್ಬೇಕು. ಹೋಗ್ಯವ್ ಪಾಪ, ನಿಸಿನಾಗಿದ್ದಿ ಇವತ್ತ, ಹೋಗ್ ಮಕ್ಕು ಹೋಗ್. ಯವ್ವ ಏನು ಚಂದ ನಾಟಕ ಆಡ್ತೀವಿ ಯವ್ವ, ನಟ ಭಯಂಕರಿ ನೋಡು. ನಿನಗ ಒಂದು ಪ್ರಶಸ್ತಿ ಕೊಡ್ಬೇಕು ನೋಡು, ನಟ ಭಯಂಕರಿ ಅಂತೇಳಿ. ಅದು ಮದ್ದು ಹಾಕೈತಲ್ಲ, ಅದ್ರ ತನ್ನ ಕರ ಮತ್ತು ಚಲೋ ಮಾಡ್ದಂಗೆ ಐತಿ. ತಲೆ ಸುತ್ತಾಕತ್ತಂತಕಿದು. <laughs> ನಾ ಮುಂಜಾನೆ ಹೇಳ್ತಾ ಅದು ಮದ್ದು ನೆತ್ತಿಗೇರಿ ಹುಚ್ಚಾಗ್ರ ಕುಡ್ಕೊಂತ ಅಡ್ಡಾಡ್ತತ್ ನೋಡಾಕತ್ತಿ. ಅನ್ಸೂಯ ಏಕದಮ್ಕ ಹಂಗತಿ ಮಾಡಿದ್ರ ಸಂಶಯ ಬರಂಗಿಲ್ಲನ? ಸಂಶಯ ಬರಾಕ ಏನೈತಿ, ಅದಕ್ಕೊಂದು ಪಿಲ್ಯಾನ್ ಮಾಡೀನಿ ಬಾ ಅಲ್ಲನ. ಹಾಂ, ಹಂಗೇನಾರ ಭಾಳ ಇದನ್ನ ಮಾಡಕತ್ಲ ಅಂದ್ರ ಇವ್ರವನ ದೆವ್ವ ಆಗಿ ಬಡ್ಕೊಂಡಾಳ ತಮ್ಮ. ಅದಕ್ಕೆ ಒಂದು 8-10 ದಿನ ಇಲ್ಲೇ ಬಿಟ್ಟು ಹೋಗ್ಯಪ್ಪ ಅಂತೇಳಿ ಇಟ್ಕೊಂಡ್ರ ಆತು. ಹಾಂ, ಮತ್ತೆ ಮುಂದೆ ಹೆಂಗೆ ಬರ್ತದ ನೋಡಾಕ ನೋಡಿದ್ರ ಆತು ನಡಿ. ಅಯ್ಯವ್ವ ಶಿಲ್ಪಕ್ಕ, ಏನು ತಲೆ ಕೆಡಿಸ್ಕೊತಿ, ಹೋಗಿ ಹೋಗಿ ಊಟ ಮಾಡು, ಹೊತ್ತಾಗೈತಿ. ಹ್ಞೂ ಯವ್ವ. <laughs> ಇನ್ನು ನಾ ಮುಂಜಾನೆ 7ರೊಳಗೆ ಊರಿಗೆ ಹೋಗಂಗಿಲ್ಲ, ಅನ್ನ ಅಂತ ತಲೆ ಕೆರ್ಕೊಂತ ಅಡ್ಡಾಡ್ತಾಳ. <laughs> ಯವ್ವ ಏನ್ ಬೇ ನಿನ್ನ ಅವತಾರ ಹಿಂಗ್ಯಾಕಾಗಿ ಬೇಯವ್ವ? <laughs> ಯಾರು ನಿನ್ನವ್ವ, ಯಾರು ನನ್ನವ್ವ? <laughs> ಇದೇನ ಅನ್ಸು ಏನ್ ಬದ್ಲಿ ನಿನಗೆ ಹುಚ್ಚಿಡಿತೇನೆ ಮತ್ತೆ? ಹೇ ಹೇಳ್ಬೇಯವ್ವ, ಬಾ ಬಾ ಬಾ, ಒಂದಿಟ್ಟು ನಾಷ್ಟ ಮಾಡ್ಕೊಡ್ ಬಾ. <laughs> ಯಾರು ನೀನು, ಯಾರು ನಾನು? <laughs> ಯವ್ವ ನಾಟಕ ಸಾಕ್ ಬಾ ನಿಂದು. ಅನ್ಸೂಯ ಹೊಟ್ಟೆ ಇದ್ದಿಲ್ಲ ನೋಡ್ಬೇ ಯವ್ವ, ಆರಾದ್ರೂ ಇನ್ನೂ ಕಂಡ್ಬಿಟ್ಟಿಲ್ಲ ನೋಡಕ್ಕಿ, ಕದನ ತೆಗ್ದಿಲ್ಲ ನೋಡು. ಬಾಬೆ ಯವ್ವ ಚಾ ಮಾಡ್ಕೊಡ್ಬಾ, ತಲೆನೂ ಸಗದತ್ ಬಾಬೆ. ಫ್ರೆಶ್ ಆಗಿ ಚಾ ಕುಡ್ದು ಆಕೆ ಅನ್ಸೂಯ ಹೆಂಗಾಗಿರ್ತಾಳ ನೋಡೋಣ ಬಾಬೆ. ಏ ಬಿಡ, ಯಾರು ನೀನ, ನನ್ನ ಕೈ ಬಿಡು ಬಿಡು ಕೈ. ಯವ್ವ ಏನಾಗೈತಿ ನಿನಗೆ, ಹಿಂಗ್ಯಾಕ ಹುಚ್ಚಿಡ್ದಾರ್ಗತಿ ಮಾಡಕತ್ತಿ? ಸಾಕ್ ಬಿಡ್ಬೆ ನಾಟಕ ಮಾಡಿದ್ದು ಬಾ. ಏ ಹೋಗ, ನಾನು ಹುಚ್ಚಿ ನೀನು ಹುಚ್ಚಿ, ಹುಚ್ಚಿ ಸೇರಿ ಹುಚ್ಚೋ ಹುಚ್ಚೋ ಅಂದಂಗ ಯಾರು ನೀನು? ನೀನು ಹುಚ್ಚಿ ನಾನು ಹುಚ್ಚಿ ಎಲ್ರು ಹುಚ್ಚರು. ಇದೇನು ಅಕ್ಕಿ ಬದ್ಲಿಗೆ ಹುಚ್ಚಿಡಿತೇನೆ? ಹಾಂ, ಯಾಕೆ ಹಿಂಗತಿ ಆಡಕತ್ತಾಳ ನಮ್ಮವ್ವ? ನಾಟಕ ಮಾಡಿದ್ರು ಇಷ್ಟೊತ್ತನ ಹಂಗತಿ ಮಾಡ್ತಿರ್ಲಿಲ್ಲ. ಹಾಂ, ಹುಚ್ಚಕ್ಕರ ಕುಡ್ದಂಗೆ ಈಗ್ಯಾಕೆ ಮಾಡಕತ್ತಾಳ? ಎಲ್ಲಿ ನಿನ್ನೆ ಆಕಿಗೆ ಕೊಡು ಪೈಸಾ ಈಕಿ ಕೊಟ್ಟು ನೀನವ್ವ ಮತ್ತ. ನಮ್ಮವ್ವ ಯಾಕೆ ಹಿಂಗೆ ಹುಚ್ಚುಚ್ಚರಾಗರ ಆಡಕತ್ತಾಳ? ಅಪ್ಪ ಅಪ್ಪ ಲಘು ಬಾ ಇಲ್ಲೇ.
ಅಯ್ಯೋ ಏನ್ ಬೇ, ಒಂದಿಟ್ಟು ಚಾನಾರ ಮಾಡ್ಕೊಡ್ಬಾ. ಮತ್ತೆ ನಿಮ್ಮ ಅಕ್ಕ ನಿಮ್ಮ ಮಾಮ ಹೇಳ್ತಾರ, ಮತ್ತ ಅವ್ರು ಎದ್ ಕುಳಿನ ಹೊಕ್ಕಿನ ಅಂತ ಹೇಳ್ಯಾರ. ಬಾ ಒಂದಿಟ್ಟು ಚಾ ಮಾಡ್ಕೊಡ್ಬಾ. ಎಲ್ಲಿ ನಿಮ್ಮ ಅವ್ವ ಪತ್ತಿನೇ ಇಲ್ಲಲ್ಲ.
ಯಪ್ಪ ಒಳಗ್ ಬಾ ನೀನು, ಅಲ್ಲಿ ನಿನ್ ಮಾತಾಡ್ತೀನ. ಯಾಕ ಅವ್ವ ಒಂಥರ ಹುಚ್ಚಾಗ್ರ ಕುಡ್ದಂಗೆ ಮಾಡಕತ್ತಾಳ ಬಾ. ಯವ್ವ ನನ್ನ ಕೈ ಕಾಲ ಆಡವಲ್ಲ, ನಾಟಕ ಆಡಕತ್ತಿ ಯಾವ್ದಿಲ್ಲ, ಕರೆ ಹೇಳ್ಬೇ.
ನಿನಗೇನಾಗೈತಿ ಮುಂಜಾನೆ ಅಂತ ತಲೆ ಕೆದರ್ಕೊಂಡು ನಿಂತಿ?
ಅಪ್ಪ ಅವ್ವ ಯಾಕ ಒಂದ್ ನಮೂನಿ ನಮೂನಿ ಮಾಡಕತ್ತಾಳ.
ಹಂಗ ಬಾ ಆಕಿ. ಆಕಿ ಒಂದಿವ್ಸ ಪಾರ್ಜಾತಿ ಇರ್ತಾವು, ಪಾರ್ಜಾತ ತಕೊಂಡ್ ನಿಂತಾಳ. ಏ ಪಾರ್ಜಾತಿ, ಅನ್ಸೂಯ ಊರಿಗೆ ಹೊಂಟಾಳ, ಬಾ ಹಿಂದೆಗಡೆ ಪಾರ್ಜಾತ ಹಾಕಕಂತಿ.
<laughs> ನಾನು ಪಾರಿಜಾತ ನೀನು ಪಾರಿಜಾತ, ಪಾರಿಜಾತ ಪಾರಿಜಾತ ಆಟ ಆಡೋಣ ಬಾ ಪಾರಿಜಾತ.
ನಾ ಏನಾರ ಹೇಳಿದ್ರೆ ಹೊಳ್ಳಿ ನನಗೆ ಹೇಳಕತ್ತಾಳ ನೋಡ್ಗ. ಈಗ ನೋಡಿದಲ್ಲ ಗ, ಹಿಂಗ ಮಾಡಕತ್ತಾಳ ಯಪ್ಪ, ಅವಾಗ ಏನಾಗೈತಿ?
ತಡಿ, ಬಾರ್ಕೊಲ್ ತಗೊಂಡೆ ಅಂದ್ರೆ ತಾನ ಸುದ್ದಾಕಳ ಆಕಿ. ಅವಾಗ ಅವಾಗ ಹಿಂಗತಿ ಪಾರ್ಜಾತ ಹಾಕಿರ್ತಾಳ ಬಾಬಿ ನೀನ. ಬಾರ್ಕೊಲ್ ತಗೊಂಡ್ಬರ್ತೀನಿ, ತಾನ ಸುದ್ದಾಕಳ.
ನಾನು ವಾಟಿ ಸತಿ ಏನಾರ ಕೊಡ್ರಿ ನಂಗೆ, ವಾಟಿ ಸತಿ ವಾಟಿ. ಅವ್ವ ಹಿಂಗೆ ಯಾಕೆ ಮಾಡಕತ್ತಿ ನೀನು? ನಿನ್ನ ಈ ಸ್ಥಿತಿಯಾಗ ನೋಡಕ್ಕಾಗವಲ್ ಬಿ ಅವ್ವ ನನಗ. ಯಪ್ಪ, ಅವ್ವ ನಾಟಕ ಆಡಕತ್ತಿಲ್ಲ, ಆಕಿಗೆ ಏನ ಆಗೈತಿ ನೋಡ.
ಏ, ಏನಾತ್ಲಿ ನಿನಗ? ಹಾ.
ನಾನು ಹುಚ್ಚಿ ನೀನು ಹುಚ್ಚ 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 ಆಟ ಆಡು ಬಾ ಹುಚ್ಚ. ವಾಟಿ ಸತಿ ಏನಾರು ತಿನ್ನಾಕ ಕೊಡ್ರಿ ಅನ್ನ ನನಗೆ.
ಏ, ಏನಾತ್ಲಿ ನಿನಗ ಏಕದಮ್ಕ? ನೀ ಯಾಕೆ ಹಿಂಗತಿ ಮಾಡಕತ್ತಿ? ತಡಿ, ಹೋಗಿ ಆಕಿ ಶಾರಮ್ಮನ್ ಕರ್ಕೊಂಬರ್ತೀನಿ. ತಡಿ.
ಅಪ್ಪ ಏನಾತ? ಯಾಕೆ ಹಿಂಗಾಬಗಿರಿ, ಏನಾತ?
ಏನ ನಮ್ಮ ಮುಂಜಾನೆ ನೋಡ್ತಾಗ ನಿಮ್ಮ ನೋಡಿಲ್ಲ ಈಗ ತೆಲ್ಯಾನ್ ಕೂದ್ಲ ಚಟ್ರಿ ಹಾಕೊಂಡು ಗ ಒಂದ್ ನಮ್ಮನ್ನ ನಮ್ಮನ್ನ ಹುಚ್ಚರಾಕಾರ ಮಾಡಕತ್ತಾಳ. ಏನಂತ ಗೊತ್ತಾಗಲ್ವಿ ನನಗ, ಯಾಕ ಒಂಥರ ಆಕತ್ತ ನಂಗ. ಏನಾತ ಈಕಿಗೆ? ಒಂದಿಟ ನೋಡ್ತೀರ ಅನ್ಸೂಯ, ಊರಾಗ ಡಾಕ್ಟರ್ ಒಬ್ಬ ಇಲ್ಲ, ಅವನು ಊರಿಗೆ ಹೋಗಿ ಏನ ಆಕಿ ಶಾರಮ್ಮ ನೋಡ್ತಾಳ, ಆಕಿ ಗೌಂಟಿ ಔಷಧ ಅದು ಕೊಡ್ತಾಳ. ತಡಿ, ಒಂದಿಟ್ಟು ಕರ್ಕೊಂಬರ್ತೀನಿ, ಒಂದಿಟ್ಟು ನೋಡ್ತೀರ.
ಚಿಗವ, ಏನಾತ್ ನಿನಗ? ಏನಾಗೈತಿ ನಾ ಅನ್ಸೂಯಕ್ಕ ನೋಡವ್ವ ಹೆಂಗ್ ಮಾಡಕತ್ತಳ, ಹುಚ್ಚರು ಹುಚ್ಚರಕ್ಕರ ಮಾಡಕತ್ತಳ ಮುಂಜಾನೆ ನೋಡತ್ತ. ಏನು ಆಗಂಗಿಲ್ಲ, ನಿನ್ನೆ ಸುತ್ತಿದ್ಲಲ್ಲ ಅವ್ವ, ಈಗ ತುಮ್ಕ ಹಿಂಗೆ ಕದ್ಲ? ಏನೋ ಗೊತ್ತಿಲ್ಲವ ಅವ್ಗೇನಂತ ನಾನು. ಸಮಾಧಾನ ಮಾಡ್ಕೊ ಶಿಲ್ಪ, ಅವ್ಗ ಏನೂ ಆಗಂಗಿಲ್ಲ, ಸಮಾಧಾನ ಮಾಡ್ಕೊ.
ನೋಡ್ಬಿ, ಒಂದು ಮುಂಜಾನೆ ಎದ್ದು ಹಿಂಗತಿ ಹುಚ್ಚರಾಕಾರ ಎಬ್ಬಿಸ್ಬಿಟ್ಟಾಳ. ಏನ್ ಬೇಕಂತ ಮಾಡಕತ್ತಾಳೋ ಏನ ಕರೆ ಒಂದ್ರ ಈಕಿ ಹುಚ್ಚಿಡ್ದತ್ತೋ ನೋಡ್ಬಿ ಶಾರಮ್ಮ.
ತಂಗೆ ಅನ್ಸೂಯ ಐತ ಬಾ ನೋಡ್ತೇನೆ.
ಏನಾತ್ರಿ ಅತ್ತಿಯವ್ರಿಗೆ? ಏನಂತ ಗೊತ್ತಿಲ್ರಿ, ಒಂಥರ ಹುಚ್ಚಾಗ್ರ ಕೂಡ್ದಂಗೆ ಮಾಡಕತ್ ಬಿಟ್ಟಾಳ ನೋಡ್ರಿ ಮುಂಜಾನೆ ಹೊತ್ತ. ನಮಗೂ ಏನಾಗೈತೆ ಅಂತ ಗೊತ್ತಿಲ್ಲ. ನೀನೆಲ್ಲ ಸುದ್ದ ಇದ್ರ ಅತ್ತಿಯರ ಏಕದಮ್ಕ? ಮತ್ತೆ ರಾತ್ರಿ ಏನಾರ? ಏ, ರಾತ್ರಿ ನಾನು ನೀರು ಹಾಸಕ್ ಹೋಗ್ಬಿಟ್ಟಿನ್ರಿ ಹೇಳಿದ, ನನಗೆ ಏನಾಗೈತೆ ಅನ್ನೋದು ಗೊತ್ತಿಲ್ಲ. ರಾತ್ರಿ ಅಂದ್ರ ಒಂದು 12 ಸುಮಾರ ಕರೆಂಟ್ ಬರ್ತಾವ. ಕರೆಂಟ್ ಬಂದ ಮ್ಯಾಗ ಮತ್ತೆ ನಾವು ಅವು ಕರೆಂಟ್ ಯಾವಾಗ ಬರ್ತಾವ ಅವಾಗ ನೀರು ಹಾಸಕ್ ಹೋಗ್ಬೇಕಲ್ಲ, ಅದಕ್ಕೆ ನೀರು ಹಾಸಕ್ಕಂತ ಹೋಗ್ಬಿಟ್ಟೆ. ಈಗ ಏನಾಗೈತೆ ಅನ್ನೋದು ನನಗೆ ಒಂದು ಗೊತ್ತಾಗವಲ್ದು. ಮುಂಜಾನೆದ್ದು ಶಿಲ್ಪ ನಾ ಗಾಬಾಗಿ ಹೇಳಿದಿಂದ ನನಗೆ ಗೊತ್ತಾತು, ಹಿಂಗತಿ ಆಗೈತಿ ನೋಡ್ ಬಾಯಪ್ಪ ಅಂತ ಇದನ್ನ ಮಾಡಿದ್ಲು. ನೋಡಿದ್ರೆ ಹಿಂಗತಿ ಆಗ್ಯಾಳ್ರಿ. ಏನಾಗೈತೆ ನೋಡ್ಬಿ?
ಏ ಬಿಡು ಕೈನಾ, ಬಿಡು ಕೈನಾ.
ಏನಾಗೈತಿ ಬೇ ನನ್ನ ಹೆಂಡತಿಗೆ?
ಆಕಿಗೆ ಹುಚ್ಚಿಡ್ದತ್ತಪ್ಪ.
ಏಕದಮ್ಕ ಏನ್ ಬೇ, ಎಲ್ಲ ಆರಾಮ ಇದ್ಲಲ್ಲ, ಏಕದಮ್ಕ ಹಿಂಗೆ ಹೆಂಗಾತ?
ಅವ್ರವ್ರು ಮಾಡಿದ್ದು ಅವ್ರವ್ರು ಅನುಭವಿಸ್ತಾರಪ್ಪ, ಏನು ಮಾಡೋಕ್ಕಾಗಂಗಿಲ್ಲ. ಹಿಂಗ ನೀ ಎಲ್ಲಿ ದವಾಖಾನಿ ತೋರಿಸಿದ್ರು ಈಕಿ ಸುದ್ದಾಗಂಗಿಲ್ಲ.
ಅದೇನ್ರಿ?
ಕೆಲವೊಂದು ಹಂಗಪ್ಪ, ಬೇಕಂದ್ರೆ ನೀವು ಹೋಗಿ ದವಾಖಾನಿ ತೋರಿಸ್ಕೊಂಬರ್ರಿ. ಆದ್ರೆ ಮಾಡಿದ್ದ ಕರ್ಮ ಫಲ ಬಿಡುತ್ತನ. ನಾವು ಏನೇನು ಕರ್ಮ ಮಾಡಿರ್ತೀವಿ ಅದು ಹೊಳ್ಳಿ ಇಲ್ಲೇ ಊಟ ಉಂಡು ಹೋಗ್ಬೇಕು, ಇಲ್ಲೇ ತಿರುಗಿಸಿನ ಕೊಟ್ಟು ಬಿಡ್ತಾನ ಭಗವಂತ. ಅನುಭವಿಸಬೇಕಿ ಅದನ್ನ. ಏನ ಮಾಡಕ್ಕಂತ ಹೋದ್ಲ, ಅದು ಏನ ಆಗೈತೆ ಅಟ್ಟ. ಅಂದ್ರ ಅಪ್ಪಿ ತಪ್ಪಿನ ನಮ್ಮ ಊಟ ಕೊಟ್ನೆ ಅದನ್ನ. ಅಂದಲ್ಲಿ ಹಿಂಗತಿ ಆಗೈತಿ. ಅಯ್ಯೋ ನಮ್ಮ ನನ್ನ ಕೈಯಾರ ಹಿಂಗತಿ ಮಾಡಿನಲ್ಲಪ್ಪ ದೇವ್ರೇ.
ಯಮ್ಮ ನಿಂದ್ರಿಲ್ಲೇ. ಹೇಳವ್ವ ಅನಸೂಯ. ಕರೆ ಅಂದ್ರೆ ಯಾವತ್ತೂ ನಮ್ಮ ಚಿಗವ ಸುದ್ದಾಗಂಗೆ ಇಲ್ಲ. ಮಾಡಿದ ಕರ್ಮ ಅನುಭವಿಸ್ತಾಳ, ನೀ ಯಾಕೆ ತಲೆ ಕೆಡಿಸ್ಕೊಂತಿ? ಆ ಭಗವಂತ ಬರೋಬ್ಬರಿ ಆಕಿ ಶಿಕ್ಷೆ ಕೊಟ್ಟಾನ, ಸುಮ್ಮಿರು. ಯಮ್ಮ ನಿನ್ನೆ ಊಟದಾಗ ಏನೋ ಹಾಕ್ದಂಗಿದ್ಲ ನಮ್ಮ ಚಿಗವ, ಇಲ್ಲಿ ನಾ ಅದ್ಲ ಬದ್ಲ ಮಾಡಿಬಿಟ್ಟೆ. ಬರೋಬ್ಬರಿ ಮಾಡಿ ನೀ ಮಾಡಿನಂದ್ರ ನಿನ್ನ ಹಸು ಇಲ್ಲ, ಭಗವಂತ ನಿನ್ನ ಕೈಲೇ ಮಾಡ್ಸ್ಯಾನ. ಮಾಡಿದ್ದನು ಮನಿಯಂತೆ ಕಡುಬು ನಿಮ್ಮ ಚಿಗವಗ ಬರೋಬ್ಬರಿ ಆಗೈತಿ. ನಿಮ್ಮವ್ಗ ಅನ್ಯಾಯ ಮಾಡಿದ್ಲು, ನಿನ್ನೇನು ತುಸ ಕಷ್ಟ ಕೊಟ್ಟಿದ್ಲನ? ನಮ್ಮನಿ ಕಷ್ಟ ಕೊಟ್ಟಿದ್ಲಿ, ಈಗ ಅನುಭವ್ಸಕತ್ತಾಳ. ನೀ ಏನು ತಲೆ ಕೆಡಿಸ್ಕೋಬೇಡ, ಬಂದಿದ್ದನ್ನ ಕಣ್ಣಿಲ್ಲೇ ನೋಡ್ಕೊಂತ ಹೋಗು. ನಾವು ಏನು ಮಾಡ್ತೀವಿ ಕರ್ಮ ಹೊಳ್ಳಿ ನಮ್ಗೆ ತಿರುಗಿಸಿ ಅದನ್ನ ಕೊಡ್ತತಿ. ಆದ್ರ ಒಂದಿಟ್ಟು ಸಮಯ ಕಾಯ್ಬೇಕವ. ನಾವು ಏನು ಕೊಡ್ತೀವಿ ಅದ ಸಿಗುತ್ತ. ಕೆಟ್ಟದ್ ಮಾಡಿದ್ರು ಕೆಟ್ಟಿದ್ದು, ಒಳ್ಳೇದು ಮಾಡಿದ್ರು ಒಳ್ಳೇದು. ನೀ ತಲೆ ಕೆಡಿಸ್ಕೋಬೇಡ, ನಿನ್ನ ಗಂಡನ್ ಕೂಡ ನೀ ಚಂದಾಗಿ ಇರು. ಯಾವ್ದ್ಯಾವ್ದು ತಲೆಯಾಗ ಹಾಕೊಳಕ್ ಹೋಗ್ಬೇಡ. ಆಕಿ ಮಾಡಿದ್ದು ಆಕಿಗೆ ಮೂರ್ತಿ ಆಗೈತಿ ಮಾಲನ, ನೀ ತಣ್ಣಗಿದ್ದು ಬಿಡಿಯವ್ವ. ಸಣ್ಣ ವಯಸ್ಸಿನ್ಯಾಗ ತಾಯಿ ಮಕ್ಕಳನ್ನ ಅಗಲಿಸಿದ್ಲು ನಿಮ್ಮ ಚಿಗವ. ಈಗ ನೋಡು ತಂದೆಂತ ಪರಿಸ್ಥಿತಿ ಬಂತು. ಅದಕ್ಕೆ ಭಗವಂತ ಎಲ್ಲ ತಕಡಿ ಹಿಡ್ಕೊಂಡು ತೂಕ ಮಾಡ್ತಿರ್ತಾನ. ಅವಕ್ಕೆಲ್ಲ ಏನು ಗೊತ್ತೈತಿ. ನಿನ್ನೆ ಆ ಮಾಟಗಾರನ ಮನೆಗೆ ಹೋಗಿದ್ಲು ಅನ್ಕೊಂಡೆ ಹಿಂಗ ಏನಾರ ಒಂದಾಗತ್ತಂತೇಳಿ. ಮಾನಿಗೇಡಿ ನಿನಗೆ ಮಾಡಕ್ ಹೋದ್ಲ, ಅದು ತನಗ ಮುಳು ಆತ್ ನೋಡು. ಬರೋಬ್ಬರಿ ಶಾಸ್ತಿ ಆಗೈತಿ ನಿಮ್ಮ ಚಿಗವ್ವಗ. ಹಂಗಾರೆ ಕರೀತೆ ಆಕಿ ನನಗೆ ಮಾಡಿಸಿದ್ದು. ನಿಮ್ಮವ್ವನು ಹಾಸಿಗೆ ಹಿಡಿಯಾಕಿನ ಕಾರಣ ಯವ್ವ. ಇಂಥದ್ದೆಲ್ಲ ಮಾಡಿ ಇಲ್ಲಿ ಬಂದು ಹಚ್ಚಿದ್ಲು. ಹೊಳ್ಳಿ ಎಲ್ಲಿಂದ ಆರಂಭ ಆಗಿತ್ತು ಅಲ್ಲಿ ಅಂತ್ಯ ಆತ್ ನೋಡು. ನೀ ಅದ್ಯಾವ್ದು ತಲೆ ಕೆಡಿಸ್ಕೋಬೇಡ, ನನ್ನ ಮೊಮ್ಮಗಳ ಗಂಡನ್ ಕೂಡ ಚಂದಾಗಿರು.